ಓಂ ಶಾಂತಿ ಇಂದಿನ ಮುರಳಿಯ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಪ್ರಾಥ ಮುರಳಿ ಓಂ ಶಾಂತಿ ಭಾಕ್ತಾದ ಮಧುಬಣ ಮಧುರ ಮಕ್ಕಳೇ ನಿಮಗೆ ತಂದೆ ಮೂಲಕ ಯಾವ ಅದ್ವೈತ ಮತವು ಸಿಗುತ್ತದೆಯೋ ಆ ಮತದಂತೆ ನಡೆದು ಕಲಿಯುಗಿ ಮನುಷ್ಯರನ್ನು ಸತ್ಯಯುಗಿ ದೇವತಾಗಳನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯ ಮಾಡಬೇಕಾಗಿದೆ ಪ್ರಶ್ನೆ ಎಲ್ಲಾ ಮನುಷ್ಯಾತ್ಮರು ಏಕೆ ದುಃಖಿಗಳಾಗಿದ್ದಾರೆ ಅದಕ್ಕೆ ಮೂಲ ಕಾರಣವೇನು ಉತ್ತರ ರಾವಣನು ಎಲ್ಲರನ್ನೂ ಶಾಪ್ ಶಾಪಿತರನಾಗಿ ಮಾಡಿಬಿಟ್ಟಿದ್ದಾರೆ ಆದ್ದರಿಂದ ಎಲ್ಲರೂ ದುಃಖಿಯಾಗಿದ್ದಾರೆ ತಂದೆಯು ಆಸ್ತಿಯನ್ನು ಕೊಡುತ್ತಾರೆ ರಾವಣನು ಶಾಪವನ್ನು ಕೊಡುತ್ತಾನೆ ಇದೂ ಸಹ ಪ್ರಪಂಚಕ್ಕೆ ಗೊತ್ತಿದೆ ತಂದೆಯು ಆಸ್ತಿಯನ್ನು ಕೊಟ್ಟರು ಆದ್ದರಿಂದಲೇ ಭಾರತವಾಸಿಗಳು ಇಷ್ಟೊಂದು ಸುಖಿ ಸ್ವರ್ಗದ ಮಾಲೀಕರಾದರು ಪೂಜ್ಯರಾದರು ಶ್ರಾಪಿತರಾಗುವುದರಿಂದ ಪೂಜಾರಿಗಳಾಗಿ ಬಿಡುತ್ತಾರೆ ಓಂ ಶಾಂತಿ ಮಕ್ಕಳು ಇಲ್ಲಿ ಮಧುಮನದಲ್ಲಿ ಬಾಪ್ತಾದರ ಬಳಿ ಬರುತ್ತೀರಿ ಹಾಲ್ನಲ್ಲಿ ಬರುತ್ತೀರಿ ಆಗ ಮೊದಲು ಸಹೋದರ ಸಹೋದರಿಯರು ಕುಳಿತಿರುವುದನ್ನು ನೋಡುತ್ತೀರಿ ನಂತರ ಕೊನೆಯಲ್ಲಿ ಬಾಪ್ತದ ಬಂದಿದ್ದಾರೆಂಬುದನ್ನು ನೋಡುತ್ತೀರಿ ಆಗ ತಂದೆಯ ನೆನಪು ಬರುತ್ತದೆ ನೀವು ಪ್ರಜಾಪಿತ ಬ್ರಾಹ್ಮಣ ಮಕ್ಕಳು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಿ ಆ ಬ್ರಾಹ್ಮಣರಂತೂ ಬ್ರಹ್ಮ ತಂದೆಯನ್ನೇ ಅರಿತುಕೊಂಡಿಲ್ಲ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ತಂದೆಯು ಬಂದಾಗ ಅವಶ್ಯವಾಗಿ ಬ್ರಹ್ಮ ವಿಷ್ಣು ಶಂಕರರು ಬೇಕಾಗಿದೆ ತ್ರಿಮೂರ್ತಿ ಶಿವ ಭಗವಾನ್ ವಾಚ್ ಎಂದೇ ಹೇಳುತ್ತಾರೆ ಈಗ ಮೂವರ ಮೂಲಕವಂತೂ ಮಾತನಾಡುವುದಿಲ್ಲ ಅಲ್ಲವೇ ಈ ಮಾತುಗಳನ್ನು ಬುದ್ಧಿಯಲ್ಲಿ ಬಹಳ ಚೆನ್ನಾಗಿ ಧಾರಣೆ ಮಾಡಬೇಕಾಗಿದೆ ಬೃಹದ್ದಿನ ತಂದೆಯಿಂದ ಅವಶ್ಯವಾಗಿ ಸ್ವರ್ಗದ ಆಸ್ತಿಯು ಸಿಗುತ್ತದೆ ಆದ್ದರಿಂದ ಎಲ್ಲ ಭಕ್ತರು ಭಗವಂತನಿಂದ ಏನೇನು ಬಯಸುತ್ತಾರೆ ಜೀವನ್ ಮುಕ್ತಿಯನ್ನು ಈಗ ಜೀವನ ಬಂಧನವಾಗಿದೆ ಬಂದು ನಮ್ಮನ್ನು ಈ ಬಂಧನದಿಂದ ಮುಕ್ತಗೊಳಿಸಿ ಎಂದು ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತಾರೆ ಈಗ ತಂದೆಯು ಬಂದಿದ್ದಾರೆ ಕಲ್ಪ ಕಲ್ಪವೂ ತಂದೆಯು ಬರುತ್ತಾರೆಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನೀವೇ ಮಾತಾ ಪೀತಾ ಎಂದು ಕರೆಯುತ್ತಾರೆ ಆದರೆ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ ಇದನ್ನು ನಿರಾಕಾರ ತಂದೆಗೆ ಹೇಳುತ್ತೇವೆಂದು ತಿಳಿದುಕೊಳ್ಳುತ್ತಾರೆ ಹಾಡುತ್ತಾರೆ ಆದರೆ ಸಿಗುವುದೇನೂ ಇಲ್ಲ ಈಗ ನೀವು ಮಕ್ಕಳಿಗೆ ಆ ತಂದೆಯಿಂದ ಆಸ್ತಿ ಸಿಗುತ್ತದೆ ಹುಣಕಲ್ಪದ ನಂತರವೂ ಸಿಗುವುದು ಮಕ್ಕಳಿಗೆ ಗೊತ್ತಿದೆ ತಂಡೆಯು ಬಂದು ಅರ್ಧಕಲ್ಪಕ್ಕಾಗಿ ಆಸ್ತಿಯನ್ನು ಕೊಡುತ್ತಾರೆ ಮತ್ತು ರಾಮನ ಶಾಪ ಕೊಡುತ್ತಾನೆ ನಾವೆಲ್ಲರೂ ಈಗ ಚಾಪಿತರಾಗಿದ್ದೇವೆಂಬುದನ್ನು ಸಹ ಪ್ರಪಂಚದವರು ತಿಳಿದುಕೊಂಡಿಲ್ಲ ರಾವಣನ ಶಾಪವು ಹಿಡಿದುಕೊಂಡಿದೆ ಆದ್ದರಿಂದ ಎಲ್ಲರೂ ಧಿಕ್ಕಿಗಳಾಗಿದ್ದಾರೆ ಭಾರತವಾಸಿಗಳು ಸುಖಿಯಾಗಿದ್ದರು ನಿನ್ನೆಯ ದಿನ ಈ ಲಕ್ಷ್ಮೀನಾರಾಯಣ ರಾಜ್ಯವಿತ್ತು ದೇವತೆಗಳ ಮುಂದೆ ತಲೆ ಬಾಗುತ್ತಾರೆ ಪೂಜೆ ಮಾಡುತ್ತಾರೆ ಆದರೆ ಯಾವಾಗ ಸತ್ಯಯುಗವಿತ್ತು ಎಂಬುದು ಯಾರಿಗೂ ತಿಳಿದಿಲ್ಲ ನೋಡಿ ಕೇವಲ ಸತ್ಯಯುಗಕ್ಕೆ ಲಕ್ಷಾಂತರ ವರ್ಷಗಳ ಆಯುಷ್ಯನ್ನು ತೋರಿಸಿಬಿಟ್ಟಿದ್ದಾರೆ ಆದ್ರೂ ಸತ್ಯಯುಗದಲ್ಲಿ ಬಹಳ ಜನಸಂಖ್ಯೆ ಆಗಿಬಿಡೋದು ಈ ಲೆಕ್ಕದಿಂದ ತ್ರೇತಾಯುಗ ಮತ್ತು ದ್ವಾಪಾರಯುಗ ಕಲಿಯುಗದಲ್ಲಿ ಇನ್ನೂ ಬಹಳಷ್ಟು ಸಂಖ್ಯೆಯಾಗಿ ಬಿಡುವುದು ಯಾವುದೇ ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ ಅಂದಾಗ ತಂದೆಯು ತಿಳಿಸುತ್ತಾರೆ ನೋಡಿ ಮೂವತ್ಮೂರು ಕೋಟಿ ದೇವತೆಗಳು ಇರುತ್ತಾರೆ ಗಾಯನವಿದೆ ಅವರು ಯಾವುದೇ ಲಕ್ಷಾಂತರ ವರ್ಷಗಳಲ್ಲಿ ಇರಲು ಸಾಧ್ಯವೇ ಅಂದಾಗ ಇದನ್ನು ಸಹ ಮನುಷ್ಯರಿಗೆ ತಿಳಿಸಬೇಕಾಗಿದೆ ಈಗ ನೀವು ತಿಳಿದುಕೊಂಡಿದ್ದೀರಿ ತಂದೆಯು ನಮ್ಮನ್ನು ಸ್ವಚ್ಛ ಬುದ್ಧಿಯವರನ್ನಾಗಿ ಮಾಡುತ್ತಾರೆ ರಾವಣನು ತುಚ್ಚು ಬುದ್ಧಿವರನ್ನಾಗಿ ಮಾಡುತ್ತಾನೆ ನುಕ್ಕೆ ಮಾತಂತೂ ಇದಾಗಿದೆ ಸತ್ಯಯುಗದಲ್ಲಿ ಪವಿತ್ರರು ಇಲ್ಲಿ ಅಪವಿತ್ರರಿದ್ದಾರೆ ರಾಮರಾಜ್ಯವು ಯಾವಾಗಿನಿಂದ ಎಲ್ಲಿವರೆಗೆ ಇರುತ್ತದೆ ರಾವಣ ರಾಜ್ಯವು ಎಷ್ಟು ಸಮಯದವರೆಗೆ ಇರುತ್ತದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ ರಾಮರಾಜ್ಯವು ಇಲ್ಲೇ ಇದೆ ರಾವಣ ರಾಜ್ಯವು ಇಲ್ಲೇ ಇದೆ ಎಂದು ತಿಳಿಯುತ್ತಾರೆ ಅನೇಕ ಮತ ಮತಾಂತರಗಳಿವೆ ಎಷ್ಟು ಮನುಷ್ಯರು ಅಷ್ಟು ಮತಗಳಿವೆ ಈಗ ಇಲ್ಲಿ ನೀವು ಮಕ್ಕಳಿಗೆ ಒಂದು ಅದ್ವೈತ ಮತವು ಸಿಗುತ್ತದೆ ಅದನ್ನು ತಂದೆಯೇ ಕೊಡುತ್ತಾರೆ ನೀವೀಗ ಬ್ರಹ್ಮಾರವರ ಮೂಲಕ ದೇವತೆಗಳಾಗುತ್ತಿದ್ದೀರಿ ಸರೋಗನ ಸಂಪನ್ನ ಹದಿನಾರು ಕಲ ಸಂಪೂರ್ಣರೆಂದು ದೇವತೆಗಳ ಮಹಿಮೆ ಮಾಡಲಾಗುತ್ತದೆ ವಾಸ್ತವದಲ್ಲಿ ಅವರು ಮನುಷ್ಯರೇ ಆದ ಮೇಲೆ ಮನುಷ್ಯರ ಮಹಿಮೆಯನ್ನೇಕೆ ಮಾಡುತ್ತಾರೆ ಅವಶ್ಯವಾಗಿ ಅಂತರವಿರಬೇಕಲ್ಲವೇ ಈಗ ನೀವು ಮಕ್ಕಳು ಸ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಕರ್ತವ್ಯವನ್ನು ಕಲಿಯುತ್ತೀರಿ ಕಲಿಯುಗಿ ಮನುಷ್ಯರನ್ನು ನೀವು ಸತ್ಯಯುಗಿ ದೇವತೆಗಳನ್ನಾಗಿ ಮಾಡುತ್ತೀರಿ ಅರ್ಥ ಶಾಂತಿಧಾಮ ಬ್ರಹ್ಮಾಂಡ ಮತ್ತು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೀರಿ ಇದಂತೂ ಶಾಂತಿಧಾಮವಲ್ಲವಲ್ಲವೇ ಇಲ್ಲಂತೂ ಅವಶ್ಯವಾಗಿ ಕರ್ಮ ಮಾಡಲೇಬೇಕಾಗುತ್ತದೆ ಅದು ಮಧುರ ಶಾಂತಿಯ ಮನೆಯಾಗಿದೆ ಈಗ ನೀವು ತಿಳಿದುಕೊಂಡಿದ್ದೀರಿ ನಾ ವಾಸ್ತಗಳು ಮಧುರ ಮನೆ ಬ್ರಹ್ಮಾಂಡದ ಮಾಲೀಕರಾಗಿದ್ದೆವು ಅಲ್ಲಿ ದುಃಖ ಸುಖದಿಂದ ಭಿನ್ನರಾಗುತ್ತೇವೆ ನಂತರ ಸತ್ಯಯುಗದಲ್ಲಿ ವಿಶ್ವದ ಮಾಲೀಕರಾಗುತ್ತೇವೆ ಈಗ ನೀವು ಮಕ್ಕಳು ಯೋಗ್ಯರಾಗುತ್ತಿದ್ದೀರಿ ಲಕ್ಷ್ಯವು ಸಮ್ಮುಖದಲ್ಲಿ ನಿಂತಿದೆ ನೀವು ಮಕ್ಕಳು ಯೋಗ ಬಲದವರಾಗಿದ್ದೀರಿ ಅವರು ಬಹುಬಲದವರಾಗಿದ್ದಾರೆ ನೀವು ಸಹ ಯುದ್ಧದ ಮೈದಾನದಲ್ಲಿದ್ದೀರಿ ಆದರೆ ನೀವು ಡಬಲ್ ಅಹಿಂಸಕರಾಗಿದ್ದೀರಿ ಅವರು ಹಿಂಸಕರಾಗಿದ್ದಾರೆ ಕಾಮಕಟಾರಿಗೆ ಹಿಂಸೆ ಎಂದು ಹೇಳಲಾಗುತ್ತದೆ ಇದು ಹಿಂಸೆಯಾಗಿದೆ ಎಂದು ಸನ್ಯಾಸಿಗಳು ಸಹ ತಿಳಿಯುತ್ತಾರೆ ಆದ್ದರಿಂದ ಪವಿತ್ರರಾಗುತ್ತಾರೆ ಆದರೆ ನಿಮ್ಮ ವಿನ ಮತ್ತೂ ತಂದೆಯ ಜೊತೆ ಪ್ರೀತಿ ಇಲ್ಲ ಹೇಗೆ ಪ್ರಿಯತಮ ಪ್ರಿಯತಮರ ಪ್ರೀತಿ ಇರುತ್ತದೆ ಇಲ್ಲವೇ ಆ ಪ್ರಿಯತಮ ಪ್ರಿಯತಮರಂತೂ ಕೇವಲ ಒಂದು ಜನ್ಮಕ್ಕಾಗಿ ಗಾಯನ ಮಾಡಲಾಗುತ್ತದೆ ನೀವೆಲ್ಲರೂ ಪ್ರಿಯತಮನಾದ ನನಗೆ ಪ್ರಿಯತಮರಾಗಿದ್ದೀರಿ ಭಕ್ತಿ ಮಾರ್ಗದಲ್ಲಿ ಪ್ರಿಯತಮನಾದ ನನ್ನೊಬ್ಬನ ನೆನಪು ಮಾಡುತ್ತಾ ಬಂದಿದ್ದೀರಿ ಈಗ ನಾನು ಹೇಳುತ್ತೇನೆ ಈ ಅಂತಿಮ ಜನ್ಮದಲ್ಲಿ ಕೇವಲ ಪವಿತ್ರಾಗಿ ಮತ್ತು ಯಥಾರ್ಥ ರೀತಿಯಲ್ಲಿ ನೆನಪು ಮಾಡುವುದರಿಂದಲೇ ನೀವು ಮುಕ್ಕರಾಗುತ್ತೀವಿ ಸತ್ಯಯುಗದಲ್ಲಿ ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡುತ್ತಾರೆ ಇದು ನರಕವಾಗಿದೆ ಇದಕ್ಕೆ ಸ್ವರ್ಗವೆಂದು ಹೇಳುವುದಿಲ್ಲ ಅಲ್ಲವೇ ಯಾರು ಧನವಂತಹ ದೊಡ್ಡ ವ್ಯಕ್ತಿಗಳಿದ್ದಾರೆಯೋ ಅವರು ನಮಗಾಗಿ ಇಲ್ಲೇ ಸ್ವರ್ಗವಿದೆ ಎಂದು ತಿಳಿಯುತ್ತಾರೆ ಎಷ್ಟೊಂದು ಅಂಧ ಶ್ರದ್ಧೆಯಲ್ಲಿರುತ್ತಾರೆ ನೀವೇ ಮಾತಾಪೀತಾ ಎಂದು ಹಾಡುತ್ತಾನೆ ಆದ್ರೆ ಏನೇನು ತಿಳಿದುಕೊಂಡಿಲ್ಲ ಯಾವ ಅಪಾರ ಸುಖ ಇತ್ತು ಅಪಾರ ಸುಖ ಸಿಗುತ್ತೋ ಎಂಬುದನ್ನು ಯಾರೂ ಸಹ ತಿಳಿದಿಲ್ಲ ಇದನ್ನು ಆತ್ಮ ಹೇಳುತ್ತದೆ ಅಲ್ವೇ ನೀವಾತ್ಮಗಳು ನಮಗೆ ಅಪಾರ ಸುಖವು ಸಿಗುವುದಿದೆ ಎಂದು ತಿಳಿದುಕೊಂಡಿರಿ ಅದರ ಹೆಸರೇ ಆಗಿದೆ ಸ್ವರ್ಗ ಸುಖಧಾಮ ಸ್ವರ್ಗವು ಎಲ್ಲರಿಗೂ ಬಹಳ ಮಧುರವೆನಿಸುತ್ತದೆ ನೀವು ತಿಳಿದುಕೊಂಡಿದ್ದೀರಿ ಸ್ವರ್ಗದಲ್ಲಿ ವಜ್ರ ವೈಡೂರ್ಯಗಳ ಎಷ್ಟೊಂದು ಮೌಲ್ಯಗಳಿತ್ತು ಭಕ್ತಿ ಮಾರ್ಗದಲ್ಲಿಯೂ ಸಹ ಎಷ್ಟೊಂದು ಅಪಾರವಾದ ಧನವಿತ್ತು ಆದ್ದರಿಂದ ಸೋಮನಾಥನ ಮಂದಿರವನ್ನು ಕಟ್ಟಿಸಿದ್ದಾರೆ ಒಂದೊಂದು ಚಿತ್ರವು ಲಕ್ಷಾಂತರ ರೂಪಾಯಿಗಳಷ್ಟು ಬೆಲೆ ಉಳ್ಳವಾಗಿತ್ತು ಅವೆಲ್ಲೂ ಎಲ್ಲಿಗೆ ಹೋದವು ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋದರು ಮುಸಲ್ಮಾನರು ತೆಗೆದುಕೊಂಡು ಹೋಗಿ ಮಸೀದಿಯಲ್ಲಿ ಹಾಕಿದರು ಅಷ್ಟೊಂದು ಅಪಾರ ಧನವಿತ್ತು ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ ನಾವು ತಂದೆಯ ಮೂಲಕ ಫುನಾ ಸ್ವರ್ಗದ ಮಾಲೀಕರಾಗಿ ಬರ್ತೇವೆ ನಮ್ಮ ಮಹಲುಗಳು ಚಿನ್ನದಂತೆ ಕೂಡಿರ್ತವೆ ಬಾಗಿಲುಗಳು ಸಹ ಎಷ್ಟೇ ರತ್ನ ಚಡಿತವಾಗಿರಬಹುದು ಜೈನರ ಮಂದಿರಗಳು ಸಹ ಹೀಗೆ ಮಾಡಲ್ಪಟ್ಟಿರ್ತವೆ ಈಗ ಮೊದಲಿದ್ದ ವಜ್ರ ಇತ್ಯಾದಿಯಂತೆ ಇಲ್ಲ ನಾವು ತಂದೆಯಿಂದ ಸ್ವರ್ಗದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ ಶಿವ ತಂದೆಯು ಭಾರತದಲ್ಲೇ ಬರುತ್ತಾರೆ ಭಾರತಕ್ಕೆ ಶಿವ ಪರಮಾತ್ಮನಿಂದ ಸ್ವರ್ಗದ ಆಸ್ತಿ ಸಿಗುತ್ತವೆ ಕ್ರಿಸ್ತೀಶಕ ಪೂರ್ವ ಮೂರು ಸಾವಿರ ವರ್ಷಗಳ ಹಿಂದೆ ಭಾರತವು ಸ್ವರ್ಗವಾಗಿತ್ತು ಎಂದು ಕ್ರಿಶ್ಚಿಯನ್ನರು ಸಹ ಹೇಳುತ್ತಾರೆ ಇಲ್ಲಿ ಯಾರು ರಾಜ್ಯ ಮಾಡುತ್ತಿದ್ದರೂ ಇದು ಯಾರಿಗೂ ತಿಳಿದಿಲ್ಲ ಭಾರತವು ಬಹಳ ಹಳೆಯದಾಗಿದೆ ಎಂಬುದನ್ನಷ್ಟೇ ತಿಳಿಯುತ್ತಾರೆ ಅಂದ ಮೇಲೆ ಇದೇ ಸ್ವರ್ಗವಾಯಿತಲ್ಲವೇ ತಂದೆಗೆ ಸ್ವರ್ಗದ ರಚಯಿತ ಅಥವಾ ಸ್ವರ್ಗದ ದಾತನೆಂದು ಹೇಳುತ್ತಾರೆ ಅವಶ್ಯವಾಗಿ ತಂದೆಯು ಬಂದಿದ್ದಾರೆ ಆಗಲೇ ನೀವು ಸ್ವರ್ಗದ ಮಾಲೀಕರಾಗಿದ್ದೀರಿ ಪ್ರತಿ ಐದು ಸಾವಿರ ವರ್ಷಗಳ ನಂತರ ಸ್ವರ್ಗದ ಮಾಲೀಕರಾಗುತ್ತೀರಿ ಮತ್ತೆ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯವು ಆರಂಭವಾಗುತ್ತದೆ ಚಿತ್ರಗಳಲ್ಲಿ ಹೀಗೆ ಸ್ಪಷ್ಟ ಮಾಡಿ ತೋರಿಸಿ ಅದರಿಂದ ಲಕ್ಷಾಂತರ ವರ್ಷಗಳ ಮಾತುಗಳು ಬುದ್ಧಿಯಿಂದ ಹೊರಟು ಹೋಗುತ್ತದೆ ಕೇವಲ ಲಕ್ಷ್ಮೀನಾರಾಯಣರೊಬ್ಬರೇ ಇರುವುದಿಲ್ಲ ಅವರ ರಾಜ್ಯ ಮಟ್ಟನೆಯಲ್ಲೂ ಇರುತ್ತದೆ ಮತ್ತವರ ಮಕ್ಕಳು ರಾಜರಾಗುತ್ತಾರೆ ಅನೇಕರು ರಾಜರಾಗುತ್ತಾರಲ್ಲವೇ ಇಡೀ ಮಾಲೆಯು ಮಾಡಲ್ಪಟ್ಟಿದೆ ಮಾಲೆಯನ್ನೇ ಸ್ಮರಣೆ ಮಾಡುತ್ತಾರಲ್ಲವೇ ಯಾರು ತಂದೆಗೆ ಸಹ್ಯಗಳಾಗಿ ತಂದೆಗೆ ಸೇವೆ ಮಾಡುವರು ಅವರದೇ ಮಾಲೆಯಾಗುತ್ತದೆ ಯಾರು ಪೂರ್ಣ ಚಕ್ರದಲ್ಲಿ ಬರುತ್ತಾರೆ ಪೂಜ್ಯದಿಂದ ಪೂಜಾರಿಗಳಾಗುತ್ತಾರೆಯೋ ಅವರದು ಇದು ನೆನಪಾರ್ಥವಾಗಿದೆ ನೀವು ಪೂಜ್ಯರಿಂದ ಪೂಜಾರಿಯಾಗುತ್ತೀರಿ ಆದ ತಮ್ಮ ಮಾಲೆಯನ್ನು ತಾವೇ ಪೂಜಿಸುತ್ತೀರಿ ಮೊದಲು ಮಾಲೆಗೆ ಕೈ ಹಾಕಿ ಮತ್ತೆ ತಿಳಿವಾಗುತ್ತಾರೆ ನಂತರ ಮಾಲೆ ಜಪಿಸುವುದನ್ನು ಪ್ರಾರಂಭಿಸುತ್ತಾರೆ ನೀವು ಸಂಪೂರ್ಣ ಚಕ್ರವನ್ನು ಸುತ್ತುತ್ತೀರಿ ನಂತರ ಶಿವತನ್ನ ಆಸ್ತಿಯನ್ನು ಪಡೆಯುತ್ತೀರಿ ಈ ರಹಸ್ಯವನ್ನು ನೀವೇ ತಿಳಿದುಕೊಂಡಿದ್ದೀರಿ ಮನುಷ್ಯರಂತೂ ಕೆಲ ಕೆಲವರು ಕೆಲವರ ಹೆಸರಿನ ಮೇಲೆ ಮಾಲೆಯನ್ನು ಜಪಿಸುತ್ತಾರೆ ಏನೆಂದು ತಿಳಿದುಕೊಂಡಿಲ್ಲ ಈಗ ನಿಮಗೆ ಮಾಲೆಯ ಸಂಪೂರ್ಣ ಜ್ಞಾನವಿದೆ ಮತ್ತಾರಿಗೆ ಈ ಜ್ಞಾನವಿಲ್ಲ ಯಾರ ಮಾಲೆಯನ್ನು ಜಪಿಸುತ್ತಾರೆಂದು ಕ್ರಿಶ್ಚಿಯನರಿಗೇನು ತಿಳಿದಿದೆ ಯಾರು ತಂಡಿಗೆ ಸಹಿಗಳಾಗಿ ಸೇವೆ ಮಾಡುವರೋ ಅವರದೇ ಈ ಮಾಲೆಯಾಗಿದೆ ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ ಯಾರು ಪಾವನರಿದ್ದಾರೋ ಅವರೆಲ್ಲರೂ ಇಲ್ಲಿ ಪುನರ್ಜನ್ಮದಲ್ಲಿ ಬರುತ್ತಾ ಬರುತ್ತಾ ಪತರಾಗಿದ್ದಾರೆ ಪುನಃ ನಂಬರ್ ವಾರ್ ಎಲ್ಲರೂ ಹೋಗುತ್ತಾರೆ ನಂಬರ್ ವಾರ್ ಬರುತ್ತಾರೆ ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳಾಗಿವೆ ಇದು ವೃಕ್ಷವಾಗಿದೆ ಎಷ್ಟೊಂದು ರಂಬೆ ಕೊಂಬೆಗಳು ಮಠ ಪಂಥಗಳಿವೆ ಈಗ ಇಡೀ ವೃಕ್ಷವು ಸಮಾಪ್ತಿಯಾಗಲಿದೆ ಮತ್ತೆ ನಿಮ್ಮ ತಳಪಾಯವು ಹಾಕಲ್ಪಡುವುದು ನೀವು ಈ ವೃಕ್ಷದ ಬುನಾದಿಯಾಗಿದ್ದೀರಿ ಅದರಲ್ಲಿ ಸೂರ್ಯವಂಶಿ ಚಂದ್ರವಂಶಿ ಇಬ್ಬರು ಇದ್ದೀರಿ ಯಾರ ಸತ್ಯಯುಗ ತ್ರೇತಾಯುಗದಲ್ಲಿ ರಾಜ್ಯ ಮಾಡುತ್ತಿದ್ದರು ಅವರು ಈಗ ಧರ್ಮವಿಲ್ಲ ಕೇವಲ ಚಿತ್ರಗಳಿವೆ ಯಾರ ಚಿತ್ರಗಳಿವೆಯೋ ಅವರ ಚರಿತ್ರೆಯನ್ನಂತೂ ಅರಿತುಕೊಳ್ಳಬೇಕಲ್ಲವೇ ಇಂಥ ವಸ್ತು ಲಕ್ಷಾಂತರ ವರ್ಷಗಳ ಹಳೆಯದೆಂದು ಹೇಳುತ್ತಾರೆ ವಾಸ್ತವದಲ್ಲಿ ಹಳೆಯದಕ್ಕಿಂತ ಹಳೆಯದು ಆದಿ ಸನಾತನ ದೇವಿ ದೇವತಾ ಧರ್ಮವಾಗಿದೆ ಅದಕ್ಕಿಂತಲೂ ಮೊದಲು ಯಾವುದೇ ವಸ್ತು ಇರಲಿಲ್ಲ ಇರಲು ಸಾಧ್ಯವಿಲ್ಲ ಉಳದೆಲ್ಲವೂ ಎರಡ್ ಸಾವಿರದ ಐದನೂರು ವರ್ಷಗಳಷ್ಟು ಹಳೆಯದಾಗಿದೆ ಕೆಳಗೆ ಅಗೆದು ಹೊಡೆ ತೆಗೆಯುತ್ತಾರಲ್ಲವೇ ಭಕ್ತಿ ಮಾರ್ಗದಲ್ಲಿ ಯಾರು ಪೂಜೆ ಮಾಡುತ್ತಾರೆಯೋ ಅವರು ಹಳೆ ಚಿತ್ರಗಳನ್ನು ತೆಗೆಯುತ್ತಾರೆ ಏಕೆಂದರೆ ಭೂಕಂಪದಲ್ಲಿ ಎಲ್ಲಾ ಮಂದಿರಗಳು ಮೊದಲಾದಗಳು ಬಿದ್ದು ಹೋಗುತ್ತವೆ ಮತ್ತೆ ಹೊಸರಾಗುತ್ತವೆ ಯಾವ ಚಿನ್ನ ವಜ್ರದ ಗಣಿಗಳು ಏನೆಲ್ಲ ಖಾಲಿಯಾಗಿ ಬಿಟ್ಟವೆಯೋ ಅವು ಪುನಃ ಸತ್ಯಯುಗದಲ್ಲಿ ಸಂಪನ್ನವಾಗಿ ಬಿಡುವು ಇವೆಲ್ಲ ಮಾತುಗಳು ನಿಮ್ಮ ಬುದ್ಧಿಯಲ್ಲಿವೆ ತಂದೆಯ ಶಿಶ್ವದ ಚರಿತ್ರೆ ಭೂಗೋಳವನ್ನು ತಿಳಿಸಿದ್ದಾರೆ ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ ನಂತರ ವೃದ್ಧಿ ಹೊಂದುತ್ತದೆ ಎಲ್ಲ ಆತ್ಮಗಳು ಪರಂದಾದಿಂದ ಬರುತ್ತಾರೆ ಬರುತ್ತಾ ಬರುತ್ತಾ ವೃಕ್ಷವು ವೃದ್ಧಿಯಾಗುತ್ತದೆ ನಂತರ ಯಾವಾಗ ವೃಕ್ಷವು ಜಡಿ ಜಡಿಭೂತ ಸ್ಥಿತಿಯನ್ನು ತಲುಪುವುದೋ ಆಗ ರಾಮನು ಹೋದ ರಾವಣನು ಹೋದ ಯಾರದು ಬಹು ಪರಿವಾರವಾಗಿದೆ ಎಂದು ಹೇಳಲಾಗುತ್ತದೆ ಅನೇಕ ಧರ್ಮಗಳಿವೆಯಲ್ಲವೇ ನಮ್ಮ ಪರಿವಾರವು ಎಷ್ಟು ಚಿಕ್ಕದಾಗಿದೆ ಇದು ಕೇವಲ ಬ್ರಾಹ್ಮಣರದೇ ಪರಿವಾರವಾಗಿದೆ ಅವರದು ಎಷ್ಟು ಅನೇಕ ಧರ್ಮಗಳಿವೆ ಜನಸಂಖ್ಯೆಯನ್ನು ತಿಳಿಸುತ್ತಾರಲ್ಲವೇ ಅವರೆಲ್ಲರೂ ರಾವಣ ಸಂಪ್ರದಾಯವರಾಗಿದ್ದಾರೆ ಎಲ್ಲರೂ ಹೋಗಿ ಕೆಲವರೇ ಉಳಿಯುತ್ತಾರೆ ರಾವಣ ಸಂಪ್ರದಾಯವರು ಸ್ವರ್ಗದಲ್ಲಿ ಬರುವುದಿಲ್ಲ ಎಲ್ಲರೂ ಮುಕ್ತಿಧಾಮದಲ್ಲಿ ಇರುತ್ತಾರೆ ಉಳಿದಂತೆ ನೀವು ಯಾರು ಓದುತ್ತೀರೋ ಅವರು ನಂಬರ್ ವಾರ್ ಆಗಿ ಸ್ವರ್ಗದಲ್ಲಿ ಬರುತ್ತೀರಿ ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಹೇಗೆ ಅದು ನಿರಾಕಾರ ವೃಕ್ಷವಾಗಿದೆ ಇದು ಮನುಷ್ಯ ಸೃಷ್ಟಿಯ ವೃಕ್ಷವಾಗಿದೆ ಇದು ನಿಮ್ಮ ಬುದ್ಧಿಯಲ್ಲಿದೆ ವಿದ್ಯೆಯ ಮೇಲೆ ಗಮನ ಪಡೆದಿದ್ದರೆ ಪರೀಕ್ಷೆಯಲ್ಲಿ ಅತ್ತೀರ್ಣರಾಗು ಓದುತ್ತಾ ಮತ್ತು ಓದುತ್ತಾ ಇದ್ದಾಗ ಖುಷಿಯೂ ಇರುವುದು ಒಂದು ವೇಳೆ ವಿಕಾರದಲ್ಲಿ ಬಿದ್ದರೆ ಇದೆಲ್ಲವೂ ಮರೆತು ಹೋಗೋದು ಯಾವಾಗ ಆತ್ಮೋ ಪವಿತ್ರ ಆಗುವುದು ಆಗ ಅದರಲ್ಲಿ ಧಾರಣೆಯು ಚೆನ್ನಾಗಿ ಆಗುವುದು ಚಿನ್ನದ ಪಾತ್ರೆಯು ಪವಿತ್ರವಾಗಿರುತ್ತದೆ ಒಂದು ವೇಳೆ ಯಾರಾದರೂ ಪತಿತರಾದರೆ ಜ್ಞಾನವನ್ನು ಹೇಳಲು ಸಾಧ್ಯವಿಲ್ಲ ಈಗ ನೀವು ಸಮ್ಮುಖದಲ್ಲಿ ಕುಳಿತಿದ್ದೀರಿ ನಿಮಗೆ ತಿಳಿದಿದೆ ಪರಂಪಿತ ಪರಮಾತ್ಮನು ನಾವು ಆತ್ಮಗಳಿಗೆ ಓದಿಸುತ್ತಿದ್ದಾರೆ ನಾವು ಈ ಕರ್ಮೇಂದ್ರಿಗಳ ಮೂಲಕ ಕರುತ್ತಿದ್ದೇವೆ ಓದುವವರು ತಂದೆಯಾಗಿದ್ದಾರೆ ಇಂತಹ ಪಾಠಶಾಲೆಯು ಇಡೀ ವಿಷಯದಲ್ಲಿ ಎಲ್ಲಿರುತ್ತದೆ ಅವರು ತಂದೆಯೂ ಆಗಿದ್ದಾರೆ ಶಿಕ್ಷಕರು ಆಗಿದ್ದಾರೆ ಸದ್ಗುರು ಆಗಿದ್ದಾರೆ ಎಲ್ಲರನ್ನು ಹಿಂತಿರುಗಿ ಕರೆದುಕೊಂಡು ಹೋಗುತ್ತಾರೆ ಈಗ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ ಸಮ್ಮುಖದಲ್ಲಿ ಮುರಳಿ ಕೇಳುವುದರಲ್ಲಿ ಎಷ್ಟೊಂದು ಅಂತರವಿದೆ ಹೇಗೆ ಈ ಟೇಪ್ ರಿಕಾರ್ಡ್ ಬಂದಿದೆ ಒಂದು ದಿನ ಇದು ಎಲ್ಲರ ಬಳಿ ಬಂದು ಬಿಡುತ್ತದೆ ಮಕ್ಕಳ ಸುಖಕ್ಕಾಗಿ ತಂದೆಯು ಇಂಥ ವಸ್ತುಗಳನ್ನು ಮಾಡಿಸುತ್ತಾರೆ ಯಾವುದೇ ದೊಡ್ಡ ಮಾತಲ್ಲ ಇವರು ಸಾವಲ ಆಗಿದ್ದಾರಲ್ಲವೇ ಮೊದಲು ಸುಂದರನಾಗಿದ್ದರು ಈಗ ಕಪ್ಪಾಗಿ ಬಿಟ್ಟಿದ್ದಾರೆ ಆದ್ದರಿಂದ ಶ್ಯಾಮ್ ಸುಂದರನೆಂದು ಹೇಳುತ್ತಾರೆ ನಿಮಗೂ ತಿಳಿದಿದೆ ನಾವು ಸುಂದರವಾಗಿದ್ದೆವು ಈಗ ಬಿಟ್ಟಿದ್ದೇವೆ ಪುನಃ ಸುಂದರವಾಗುತ್ತೇವೆ ಕೇವಲ ಒಬ್ಬರೇ ಏಕಾಗು ಏಕಾಗುವರು ಒಬ್ಬರಿಗೆ ಸರ್ಪವು ಕಚ್ಚಿದೆ ಮಾಹಿತಿ ಸರ್ಪ ಹೇಳಲಾಗುತ್ತದೆ ವಿಕಾರದಲ್ಲಿ ಹೋಗುವುದರಿಂದ ಕಪ್ಪಾಗಿ ಬಿಡುತ್ತಾರೆ ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳಾಗಿವೆ ಬೇಹದ್ದಿನ ತಂದೆಯೂ ತಿಳಿಸುತ್ತಾರೆ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಈ ಅಂತಿಮ ಜನ್ಮದಲ್ಲಿ ನೆನಗಾಗಿ ಪವಿತ್ರಾಗಿ ತಂದೆಯ ಮಕ್ಕಳಿಂದ ಈ ಭಿಕ್ಷೆಯನ್ನು ಬಿಡುತ್ತಾರೆ ಕಮಲ್ ಫುಲ್ ಉಸಮಾನ್ ಪವಿತ್ರಾಗಿ ಮತ್ತು ನನ್ನ ನೆನಪು ಮಾಡಿ ಆಗ ಈ ಜನ್ಮದಲ್ಲಿ ಪವಿತ್ರ ಆಗುತ್ತೀರಿ ಮತ್ತು ನೆನಪಿನಲ್ಲಿರುವುದರಿಂದ ಹಿಂದಿನ ಜನ್ಮಗಳ ಕರ್ಮವು ನಾಶವಾಗುತ್ತದೆ ಇದು ಯೋಗಾಗ್ನಿಯಾಗಿದೆ ಇದರಿಂದ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ ಸತೋಪ್ರಧಾನದಿಂದ ಸತೋ ರಜು ತಮ್ಮದಲ್ಲಿ ಬರುವುದರಿಂದ ಕಲೆಗಳು ಕಡಿಮೆಯಾಗುತ್ತಾ ಹೋಗುತ್ತವೆ ತುಕ್ಕು ಬೀಳುತ್ತಾ ಹೋಗುತ್ತದೆ ಈಗ ಕೇವಲ ನನ್ನೊಬ್ಬನ ನೆನಪು ಮಾಡಿ ಎಂದು ತಂಡೆಯ ತಿಳಿಸುತ್ತಾರೆ ಉಳಿದಂತೆ ನೀರಿನಲ್ಲಿ ನೀರಿನ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾವನರಾಗುತ್ತಿರೇನು ನೀರು ಸಹ ಸ ತತ್ವವಾಗಿದೆಯಲ್ಲವೇ ಪಂಚತತ್ವಗಳೆಂದು ಹೇಳಲಾಗುತ್ತದೆ ಈ ನದಿಗಳು ಪತಿತ ಪಾವನೆಯಾಗಲು ಹೇಗೆ ಸಾಧ್ಯ ನದಿಗಳು ಸಾಗರದಿಂದ ಹುಟ್ಟುತ್ತವೆ ಮೊದಲಂತೂ ಸಾಗರನೇ ಪತಿತ ಪಾವನರಾಗಬೇಕಲ್ಲವೇ ಒಳ್ಳೆಯದು ಮದ್ರಾತಿ ಮದರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾರ್ಪೀತ ಬಾಪ್ತದರ ನೆನಪು ಪ್ರೀತಿ ಆಗುವ ನಪ್ ಸುಪ್ರಭಾತ ಆಫೀಕಾ ತಂದೆಯ ಆಫೀಕ ಮಕ್ಕಳಿಗೆ ನಮಸ್ತೆ ಹಂ ರುವಾನಿ ಬಚ್ಚೋಂಕಿ ರೋಹಾನಿ ಪಾಪು ತಾದಾಕೋ ಪ್ಯಾ ಪ್ಯಾರ್ ಅವ್ರ ಗುಡ್ ಮಾರ್ನಿಂಗ್ ಅವ್ರು ನಮಸ್ತೆ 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 ಸುಕ್ರಿಯಾ ಬಾಬಾ ಸುಕ್ರಿಯಾ ವಹ ಬಾಬಾ ವ ಧಾರ್ನಿಗಾಗಿ ಮುಖೇಶ್ ಸರ್ ವಿಜಯಮಾಲೆಯಲ್ಲಿ ಬರಲು ತಂದೆಯ ಸೇವೆಗಳಾಗಿ ಸೇವೆ ಮಾಡಬೇಕಾಗಿದೆ ಒಬ್ಬ ಪ್ರಿಯತಮನ ಜೊತೆ ಸತ್ತ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕಾಗಿದೆ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ ಎರಡನೇ ಪಾಯಿಂಟ್ ತಮ್ಮ ನಿಖರವಾದ ಗುರಿ ದೇಹವನ್ನು ಮುಂದಿಟ್ಟುಕೊಂಡು ಸಂಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ ಡಬಲ್ ಆಯುಷಕರಾಗಿ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯವನ್ನು ಮಾಡುತ್ತಿರಬೇಕಾಗಿದೆ ವರದಾನ ವಿಜಯತನದ ನಸೆಯ ಮೂಲಕ ಸದಾ ಹರ್ಷಿತರಾಗುವಂತಹ ಸರ್ವ ಆಕರ್ಷಣೆಗಳಿಂದ ಮುಕ್ತವ ವಿಜಯರತ್ನಗಳು ಪಾರ್ಥ ತಂದೆಯ ಕೊರಳಿನ ಹಾರ ಇದುವರೆಗೂ ಪೂರ್ಸಲ್ಪಡುತ್ತದೆ ಅಂದರೆ ಸದಾ ಇದೇ ಸೇರಲಿ ನಾನು ಬಾಬಾರವರ ಕೊರಳಿನ ಹಾರ ವಿಜಯರತ್ನನಾಗಿದ್ದೇನೆ ನಾನು ವಿಶ್ವದ ಮಾಲೀಕ ಬಾಲಕನಾಗಿದ್ದೇನೆ ನಮಗೆ ಏನು ಸಿಕ್ಕಿದೆ ಅದು ಯಾರಿಗೂ ಸಿಗೋದಿಲ್ಲ ಈ ನಸೆ ಮತ್ತು ಖುಷಿ ಸದಾ ಇದ್ದಾಗ ಯಾವುದೇ ಪ್ರಕಾರದ ಆಕರ್ಷಣೆಯಿಂದ ದೂರವಿರುವುದರಿ ಯಾರು ಸದಾ ವಿಜಯಗಳಾಗುತ್ತಾರೆ ಅವರು ಸದಾ ಹರ್ಷಿತರಾಗುತ್ತಾರೆ ಒಬ್ಬ ತಂದೆಯ ನೆನಪಿನ ಆಕರ್ಷಣೆಯಲ್ಲಿ ಆಕರ್ಷಿತರಾಗುತ್ತಾರೆ ಸ್ಲೋಗನ್ ಒಬ್ಬರ ನೆನಪಿನಲ್ಲಿ ಮುಳುಗಿ ಹೋಗುವುದು ಅರ್ಥಾರ್ಥ ಏಕಾಂತ ವಾಸಿಯಾಗುವುದು ಅವ್ಯತ್ತ ಸೂಚನೆ ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ ಈಗ ಎಲ್ಲರೂ ಸೇರಿ ಒಬ್ಬರಿಗೊಬ್ಬರು ಸಾಹಸವನ್ನು ಹೆಚ್ಚಿಸಿ ಸಮಯವನ್ನು ಸಮೀಪ ತರಲೇಬೇಕು ಆತ್ಮಗಳಿಗೆ ಮುಕ್ತಿ ಕೊಡಿಸಲೇಬೇಕು ಎಂದು ಸಂಕಲ್ಪ ಮಾಡಿ ಆದರೆ ಇದು ಯಾವಾಗ ಯಾವಾಗುವುದಂದ್ರೆ ಯಾವಾಗ ಯೋಚನೆಯನ್ನು ಸ್ಮೃತಿ ಸ್ವರೂಪದಲ್ಲಿ ತೆರವರಿ ಎಲ್ಲಿ ಏಕತೆ ಮತ್ತು ದೃಢತೆ ಇದೆ ಅಲ್ಲಿ ಅಸಂಭವ ಸಂಭವವಾಗಿ ಬಿಡುತ್ತದೆ ಓಂ ಶಾಂತಿ